ಏನ್ ಮಾಡಿದೀವಿ, ಕಲ್ಲಿನ ದಡಕ್ಕೆ ಸ್ವಲ್ಪ ಉಣಿದ್ವಿ ನಾವು, ತುಂಬಾ ಜಾಸ್ತಿ ಉಣಿಲ್ಲ. ಅಲ್ಲಿ ನೋಡಿ, ಅಲ್ಲಿ ಚಿಕ್ಕದಾಗಿ ಗುಡಿಸ್ಲು ತರ ಹಾಕಿದ್ವಿ. ಅವು ಬಿಸ್ಲೇನಾದ್ರೂ ಜಾಸ್ತಿ ಆದ್ರೆ ಅದ್ರೊಳಗೆ ಕರ್ಕೊಂಡು ಕೂರ್ತವೆ. ಇದು Fowlfox ಅಂತ ಹೇಳಿ ಕರಿತೀವಿ. ನೋಡಿ, ಈ ರೀತಿ ಆಗಿರುತ್ತೆ. ನೋಡಿ, ಇದು ಕಣ್ಣು ಕೂಡ ಮುಚ್ಕೊಂಡಿದೆ ಆಲ್ರೆಡಿ ಒಂದು. ಇವು ಅಲ್ಲ, ಈ ಬಾಯಿ ಕೊಕ್ಕು ಪೂರ್ತಿಯಾಗಿ ಹಿಂಗ್ ಮುಚ್ಕೋಬೇಕು, ಮುಚ್ಕಂತಿಲ್ಲ ಒಂದು. ಎರಡನೇದು ನೋಡಿ, ಇಲ್ಲಿ ಮುಖ್ಯ ನೀವು ಮೆಡಿಸನ್ನೇ ಮಾಡ್ಬೇಕಂದ್ರೆ ಒಂದ್ ಸ್ವಲ್ಪ ಫುಲ್ ತಣ್ಣಗಾದ್ಮೇಲೆ ತಂದು ಹಚ್ಚಿದ್ರೆ ಒಂದ್ ವಾರದಲ್ಲಿ ಕಂಟ್ರೋಲ್ ಆಗ್ತಾ ಬರುತ್ತೆ. ಎರಡನೇದು, ಅದಕ್ಕೆ ಅಲ್ಲೇನೆ ಆಹಾರನ ಕೊಡ್ಬೇಕು, ನೀರ್ನ ಕೊಡ್ಬೇಕು. ನೋಡಿ, ಇದು 3 ದಿವಸ ಆಗಿದೆ. ಇನ್ನೊಂದು 4ರಿಂದ 5 ದಿವಸಕ್ಕೆ ಫುಲ್ ಡ್ರೈ ಆಗುತ್ತೆ. ಅಲ್ಲಿ ಒಂದೆರಡು ದಿವಸದಲ್ಲಿ ಇದೆಲ್ಲ ಉದುರೋಗುತ್ತೆ.
ಒಂದು ಈ ಕೋಳಿ ಮರಿ ಮಾರು ಹೊರಗಡೆ ಬರ್ತಾವಲ್ಲ, ಹೊರಗಡೆ ಬಂದಾಗ ಮೊಟ್ಟೆಯಿಂದ ಹೊರಗಡೆ ಬಂದಾಗ ಅದಕ್ಕೇನು ಡಿಸೀಸ್ ಏನೋ ಕಾಣಿಸಲ್ಲ ನಮಗೆ, ಆ ತರ ಕಾಣಿಸಲ್ಲ. ಇಲ್ಲ ಕಂಡಿಡಿಯೋದು ಯಾವ ತರ ಯಾವ್ದಾರ ಇದೆಯಾ ಡಿಸೀಸ್?
ಇಲ್ಲ ಇಲ್ಲ, ಆ ತರ ಯಾವ್ದು ಮರಿ ಮೊಟ್ಟೆಯಿಂದ ಬಂದಾಗ ಏನು ಗೊತ್ತಾಗಲ್ಲ. ನೀವು ಹೇಳ್ಬೇಕಂದ್ರೆ ನನ್ ಕೇಳಿದ್ರೆ ಒಂದ್ ವಾರದವರೆಗೂ ಮರಿ ಯಾವ್ದು ಅಂತಲೇ ಇದ್ ಮಾಡಕ್ಕಾಗಲ್ಲ. ನೀವು ಸ್ಟಾರ್ಟಿಂಗ್ ಮರಿ ಬರುತ್ತಲ್ಲ ಮೊಟ್ಟೆಯಿಂದ, ನೀವು ಬೇಕಾದ್ರೆ ಒಂದ್ 10 ತರದ ಮೊಟ್ಟೆನ, 10 ವೆರೈಟಿ ಮೊಟ್ಟೆನ ತಂದಿಡ್ರಿ, ಇದ್ ಯಾವ ಮರಿ ಅಂತ ಯಾರಿಗೂ ಹೇಳಕ್ಕಾಗಲ್ಲ. ಅಷ್ಟು ಮೊಟ್ಟೆ ಅಂದ್ರೆ ಈಗ ನಾವು ಕಾವೇರಿದು ಇಟ್ಟು ನೋಡಿದ್ವಿ ಸ್ಟಾರ್ಟಿಂಗ್ ಅಲ್ಲಿ, ಅವನು ಹಾಕ್ ನೋಡಿದ್ವಿ, ಇವನು ಹಾಕ್ ನೋಡಿದ್ವಿ, ಮರಿ ಮರಿ ಬರೋದು. ಬಟ್ ಕಾವೇರಿದು ನಮ್ಮ ಈ ವೆದರ್ಗೆ ತಡಿತಿರ್ಲಿಲ್ಲ. ನಾವು ಒಂದು ತಿಂಗಳು ಮರಿ ತರ್ಸಿದ್ವಿ ಫಸ್ಟ್, ಬಟ್ ಇಟ್ಟು ನೋಡಿದಾಗ ಗೊತ್ತಾಯ್ತು ಈ ವೆದರ್ಗೆ ತಡಿತಿಲ್ಲ, ಈ ಟೆಂಪರೇಚರ್ನೇ ತಡಿಯಲ್ಲ ಅದು.
ಅಂದ್ರೆ ಈಗ ಏನ್ ನೀವು ಇಲ್ಲಿ ಲೋಕಲ್ ಸಿಗೋ ತಳಿನೇ ಬೆಳಿತಾ ಇದ್ದೀರಿ.
ಮರಿ ಎಲ್ಲ ಒಂದೇ ತರ ಇರುತ್ತೆ, ಯಾವ್ದೇ ಮರಿ ತಂದ್ರು ಒಂದೇ ತರ ಇರುತ್ತೆ. ಬೆಳೀತಾ ಬೆಳೀತಾ ಗ್ರೋತ್ ಚೇಂಜ್.
ಈಗ ನೀವು ಈ ತಳಿ ಇದೆಯಲ್ಲ, ಈ ತಳಿಗೆ ಬೇರೆ ಯಾವ್ದಾರ ಕ್ರಾಸಿಂಗ್ ಮಾಡಿ ಬೇರೆ ಹುಂಜ ತಂದ್ಬಿಟ್ಟು ಕ್ರಾಸ್ ಮಾಡತ್ತಾರ, ಆ ತರ ಯಾವ್ದು ಪ್ರಯತ್ನ ಮಾಡಿ?
ನಾವು ಯಾವ್ದು ಪ್ರಯತ್ನ ಮಾಡಿಲ್ಲ, ಇದುವರೆಗೂ ಪ್ರಯತ್ನ ಮಾಡಿಲ್ಲ. ನೋಡೋಣ ಮುಂದೆ ಹಸಿಲ್ ಮಾಡಿದ್ರೆ ಬೆಟರ್ ಅಂತ ಅನ್ಕೊಂಡಿದೀವಿ, ನೋಡೋಣ. ಇದುವರೆಗೂ ಮಾಡಿಲ್ಲ. ಹಸಿಲ್ ಕ್ರಾಸ್ ಮಾಡ್ತಾರೆ, ಬಟ್ ಹಸಿಲ್ ಕ್ರಾಸ್ ನಾವ್ ಇನ್ನು ಯಾವ್ದು ಯೂಸ್ ಮಾಡಿಲ್ಲ. ಇಲ್ಲಿ ನಾನು ಪೂರ್ತಿ ಲೋಕಲ್ ಇದನ್ನೇ ಮಾಡಿರೋದು, ನಾಟಿನೇ. ನೋಡಿ, ಇಲ್ಲಿ ನಾವು 2 ತಿಂಗಳು ಮರಿ ಅಂತ ಹೇಳ್ದೆ. ನೋಡಿ, ಈ ರೀತಿ ರೆಕ್ಕೆ ಬಲ್ತಿರ್ಬೇಕು ಮರಿಗಳಿಗೆ. ರೆಕ್ಕೆ ಬಲ್ತಿದ್ರೆ ನೋಡಿ, ಅದು ತಾಯಿ ಬಿಟ್ಟು ಬೇರೆ ಕಡೆ ಎಲ್ಲ ಎಲ್ಲೋ ಹೋಗಿದೆ ನೋಡಿ, ಅದು ಓಡಾಡ್ತಾ ಐತೆ ಸುಮ್ನೆ. ಆ ರೀತಿ ಆದ್ರೂ ತಾಯಿ ತಕ ಹೋಗೋದಕ್ಕಾದ್ರೂ ಅದು ಹೆಲ್ಪ್ ಆಗುತ್ತೆ. ಜೊತೆಗೆ ಇವು ಇಲ್ಲಿ ಮೇಯೋದಿಕ್ಕೆ, ಆದ್ರೂ ತಾಯಿ ಮೇಯ್ಸೋಕ್ ಬರುತ್ತಲ್ವಾ, ಈ ಮಣ್ಣೊಳಗೆಲ್ಲ ಮೇಯ್ಸೋದ್ನ ಕಲ್ಸುತ್ತೆ. ಅಂದ್ರೆ ಈಗ ಒಂದು ದಿವಸದ್ದು 2 ದಿವಸದ್ದು ಮರಿನ ತಂದ್ ಬಿಟ್ರೆ ಇಂಥ ಕಡೆ ನಮ್ಗೆ ಅದು ಮೇಯ್ಸೋದಕ್ಕೂ ಆಗಲ್ಲ, ಪ್ರೊಟೆಕ್ಷನ್ ಮಾಡೋದಕ್ಕೇನೆ ಇದಾಗುತ್ತೆ. ನಾನ್ ನಿಮ್ಗೆ ಹೇಳ್ದೆ ಮೇಲ್ಗಡೆನು ಪ್ರೊಟೆಕ್ಷನ್ ಕೊಟ್ಟಿದೀವಿ ಅಂತ. ನೋಡಿ ಇಲ್ಲಿ ಇದು ಫಿಶ್ ನಟ್ಟು. ಇದು ನಿಮ್ಗೆ ಬೇಕು ಅಂದ್ರೆ ಅದು ಫಿಶರಿ ಡಿಪಾರ್ಟ್ಮೆಂಟ್ ಅಲ್ಲೂ ಸಿಗುತ್ತೆ, ಇಲ್ಲ ನಾವು ಬೇರೆ ಕಡೆಯಿಂದ ಕೂಡ ತರಿಸ್ಕೋಬಹುದು. ಈಗ 2 ತಿಂಗಳು ಮರಿಗಳು ಆಗೋವರ್ಗುನು ನಾವ್ ಇಲ್ಲಿ ಬಿಟ್ಕೊಳ್ತೀವಿ. 20 ದಿವಸದಿಂದ 2 ತಿಂಗಳವರ್ಗುನು, 2, 2.5 ತಿಂಗಳು ಒಂದ್ ಸ್ವಲ್ಪ ಡೆವಲಪ್ಮೆಂಟ್ ಬರ್ಲಿಲ್ಲ ಅಂದ್ರೆ ಸ್ವಲ್ಪ ದಿನ ಜಾಸ್ತಿ ಮಾಡ್ತೇವೆ. ಆ ರೀತಿ ಇಲ್ಲಿ ಡೆವಲಪ್ಮೆಂಟ್ಗೆ ಅಂತಲೇ ಬಿಟ್ಕೊಳ್ತೀವಿ. ಇಲ್ಲಿ ಎಲ್ಲೂ ಕೂಡ ನಮ್ಗೆ ಯಾವ್ದೂನು ಬಂದು ದಾಳಿ ಮಾಡಕ್ಕಲ್ಲ. ನೋಡಿ ಇಲ್ಲಿ ಈ ಕಡೆ ಮೆಸ್ನ ಮಣ್ಣಿಗೆ ಉಣಿದೀವಿ, ಮಣ್ಣಿನ ಕೆಳಗಡೆ ಉಣ್ಬಿಟ್ಟು ಕಲ್ನ ಹಾಕಿದೀವಿ.
ಮಣ್ಣಿನ ಕೆಳಗಡೆ ಉಣಿದ್ರೆ
ಇದು ಕಡ್ಪಕ್ಕಲ್ ವೇಸ್ಟ್
ಅದು ತುಕ್ಕಡೆ ಅದೇನಾಗಲ್ವಾ? ಕುಕ್ಕಿಡಿಯೋದೆಲ್ಲ ಏನಾಗಲ್ಲ?
ತುಕ್ಕು ಹಿಡಿಯುತ್ತೆ, 2 ವರ್ಷ 3 ವರ್ಷ ತಾಳುತ್ತೆ, 2-3 ವರ್ಷ ತಾಳುತ್ತೆ.
2 ವರ್ಷ.
ಬಟ್ ನಾವ್ ಏನ್ ಮಾಡಿದೀವಿ, ಕಲ್ಲಿನ ದಡಕ್ಕೆ ಸ್ವಲ್ಪ ಉಣಿದೀವಿ ನಾವು, ತುಂಬಾ ಜಾಸ್ತಿ ಉಣಿಲ್ಲ. ಕಲ್ಲನ್ನ ಉಣ್ಬಿಟ್ಟು ಒಂದ್ 3 ಇಂಚ್ ಅಷ್ಟು ಉಣಿದೀವಿ ಅಷ್ಟೇನೆ. ಅದೇನಾದ್ರೂ ನೆಕ್ಸ್ಟ್ ಏನಾದ್ರೂ ಇದಾಯ್ತಂದ್ರೆ, ಕರ್ಗೋಯ್ತು ಅಂದ್ರೆ ಮತ್ತೆ ಕೆಳಗೆ ಒಂದ್ 3 ಇಂಚ್ ಇಳಿಸ್ಕೊತೀವಿ. ಆ ರೀತಿ ಮಾಡಿರೋದು ಇದು. ನೆಕ್ಸ್ಟ್ ಈ ಫಿಶ್ ನಟ್ಟಿನ ಬೇಸು, ಇವು ಯಾವ ಎದ್ರಲ್ಲ, ಅಥವಾ ಲಗಡ ಆಗ್ಲಿ ಏನೇ ಬಂದ್ರು ಎದ್ರಲ್ಲ. ಈ ಕಡೆ ಮುಂಗ್ಸಿ ದಡದಾಗೆ ಹೋದ್ರು ಸೌಂಡ್ ಮಾಡ್ತವೆ ಕೋಳಿ, ಬಟ್ ಎದ್ರಲ್ಲ, ಎಲ್ಲೂ ಹೋಗಲ್ಲ. ಆ ರೀತಿನೇ ಮೇಂಟೈನ್ ಮಾಡ್ತಾ ಇದೀವಿ. ಜೊತೆಗೆ ನೋಡಿ ಇಲ್ಲಿ ಈ ನಮ್ದು ಇಪ್ನೇಳೆ ಇದೆ, ಅಲ್ಲಲ್ಲೇ ಒಂದೊಂದ್ ಗಿಡ ಇದೆ, ಅದಕ್ಕೆ ಈ ರೀತಿ ಸೋಗೆ ಹಾಕಿದ್ವಿ. ಈ ಸೋಗೆಗಳು ಅಲ್ಲಿ ನೋಡಿ, ಅಲ್ಲಿ ಚಿಕ್ಕದಾಗಿ ಗುಡಿಸ್ಲು ತರ ಹಾಕಿದ್ವಿ. ಅವು ಬಿಸ್ಲೇನಾದ್ರೂ ಜಾಸ್ತಿ ಆದ್ರೆ ಅದ್ರೊಳಗ್ ಕರ್ಕೊಂಡು ಕೂರ್ತವೆ. ಆ ಕಾವು ಜಾಸ್ತಿ ಆದ್ರೆ ಏನಾದ್ರೂ ಅಕಸ್ಮಾತ್ ಭಯ ಆಯ್ತು ಅಂದ್ರೂ ಕೂಡ, ಈಗ ಅದ್ದು ಬಂತು ಅಂತ ಭಯ ಆಯ್ತು ಅಂದ್ರೂ ಕೂಡ ಕರ್ಕೊಂಡು ಹೋಗ್ಬಿಟ್ಟು ಒಳಗ್ ಕೂರ್ತವೆ.
ಈಗ ಇವನ್ನ ನೀವೆಲ್ಲ ಏನು ಯಾವಾಗ್ಲೂ ಇಲ್ಲೇ ಇರೋದು ಇದು, ಮತ್ತೆ ನೈಟ್ ಟೈಮ್ ಎಲ್ಲ ಏನು ಒಳಗಡೆ ಕೂಡಲ್ಲ,
ಇದು ಇಲ್ಲ ಇಲ್ಲ, ನೈಟ್ ಒಳಗ್ ಹೋಗ್ತವೆ, ಅವೇ ಹೋಗ್ತವೆ. ಈಗ 9 ಎಷ್ಟು ನಾವು 8 ಗಂಟೆಗೆ ಬಿಡ್ತೀವಿ.
ಅವೇ ಆಟೋಮೆಟಿಕ್ ಆಗಿ ಹೋಗ್ತವೆ.
ಸಾಮಾನ್ಯವಾಗಿ ಶೀತದ ಟೈಮಲ್ಲಿ ಬಿಡಲ್ಲ, 6 ಗಂಟೆ 5 ಗಂಟೆ ಹಂಗೆಲ್ಲ ಬಿಡಲ್ಲ. ನಾವು ಬಿಡೋದೇ 7:30ರಿಂದ 8 ಗಂಟೆಗೆ ಆಚೆಗೆ.
ಬೆಳಿಗ್ಗೆ ಬೆಳಿಗ್ಗೆ 7ಗೆ
ಬೆಳಿಗ್ಗೆ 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 7:30 8 ಗಂಟೆಗೆ ಬಿಡ್ತೀವಿ. ಓಪನ್ ಮಾಡಿದ್ರೆ ನಾವು ಹೆಂಗ್ ಅಭ್ಯಾಸ ಮಾಡ್ಸಿರ್ತೀವಿ ಹಂಗೆ ಇವೆಲ್ಲ ಕ್ಲೀನಾಗಿ ಒಳಗ್ ಬಂದ್ಬಿಡ್ತವೆ, ಇದ್ರೊಳಗ್ ಬರ್ತವೆ. ಫಸ್ಟ್ ದೊಡ್ಡ ಕೋಳಿನ ಬಿಟ್ಬಿಡ್ತೀವಿ, ಇವಕ್ಕೆಲ್ಲ ದಬಾಕಿರ್ತೀವಿ. ಇದು ಟಬ್ಗಳು ಒಳಗಡೆ ನೋಡಿದ್ರಲ್ಲ, ಅವು ಟಬ್ ದಬಾಕಿರ್ತೀವಿ. ಒಂದೊಂದೇ ತೆಗಿತಿದ್ದಂಗೆ ಆ ತಾಯಿ ಮರಿನ ಕರ್ಕೊಂಡು ಇಲ್ಲಿಗೆ ಬಂದ್ಬಿಡುತ್ತೆ. ಫಸ್ಟ್ ಫೀಡ್ ಹಾಕಿ ರೆಡಿ ಮಾಡಿರ್ತೀವಿ ಇಲ್ಲಿ. ಏನು ಈಗ ನಾವು ಇಲ್ಲಿಗೆ ರಾಗಿ, ಅಕ್ಕಿ ನುಚ್ಚು, ಜೋಳದ ನುಚ್ಚು ಇಂಥದ್ ಹಾಕ್ತಿವಿ. ಹಾಕಿ ಬಿಟ್ಟಿದ್ರೆ ಬಂದ್ಬಿಟ್ಟು ತಿನ್ನಕ್ ಸ್ಟಾರ್ಟ್ ಆಗ್ತದೆ.
ಮರಿ ಕೋಳಿನೂ ಯಾವ ತಾಯಿ ಕೋಳಿ ಇರುತ್ತೆ ಅದ್ರ ಜೊತೆಲೆ ಒಟ್ಟಿಗೆ ಇರುತ್ತೆ, ಅದ್ರ ಜೊತೆ ಸೇರಿಸ್ಬಿಟ್ಟು ಅದನ್ನ.
ಅದ್ರ ಜೊತೆನೆ ಇರುತ್ತೆ. ಒಂದೊಂದೇ ಹಿಂಗ ಟಬ್ ತೆಗಿತೀವಲ್ಲ, ಅದ್ರ ಜೊತೆ ಬಂದ್ಬಿಡುತ್ತದು. ಒಂದ್ 3 ದಿವಸ ಅಭ್ಯಾಸ ಮಾಡಿಸ್ತೀವಿ, ಒಂದ್ 2-3 ದಿವಸ ಅಭ್ಯಾಸ ಮಾಡಿಸ್ಬೇಕು. ಯಾಕಂದ್ರೆ ಆ ಕಡೆ ಫೀಲ್ಡ್ ದೊಡ್ಡದೈತಲ್ಲ, ಅಲ್ಲಿ ಗುಡೋಗ್ಬಿಡ್ತವೆ. ಒಂದ್ 2-3 ದಿವಸ ಅಭ್ಯಾಸ ಮಾಡ್ಸಿದ್ರೆ ಫೀಡ್ಸ್ ಹಾಕಿರ್ತೀವಲ್ಲ, ಫೀಡ್ಸ್ಗಾದ್ರೂ ಬರ್ತಾವ. ಸ್ಟಾರ್ಟಿಂಗ್ ಫೀಡ್ಸ್ ಇಲ್ಲ ಹಾಕಿರೋದ್ರಿಂದ ಫೀಡ್ಸ್ ಬಂದ್ಬಿಡ್ತವೆ. ಕರ್ಕೊಂಬಂದ್ಬಿಟ್ಟು ಇಲ್ಲೇ ಇದ್ಬಿಡ್ತವೆ. ಇನ್ನ ನೆಕ್ಸ್ಟ್ ಇದಾದ್ಮೇಲೆ ನೆಕ್ಸ್ಟ್ ಆಚೆ ಓಡ್ಸಕ್ ಒಂದ್ 4 ದಿವಸ ಅಯ್ಯೋ ಅನ್ನಿಸ್ತಾವ ನಮ್ಮನ್ನ. ಫೀಡ್ಸ್ ಇಲ್ಲಿ ತಿಂದು ತಿಂದು ಅಭ್ಯಾಸ ಆಗಿರ್ತಾವಲ್ಲ, ಹಂಗಾಗಿ ಅಲ್ಲೆಲ್ಲ ಸ್ವಲ್ಪ ನೀರ್ ಹಾಕಿರ್ತೀವಿ ಬಳ್ಳಿಲಿ, ಅವು ಕ್ಯಾಬುಕ್ತಿರ್ತವೆ, ಏನಾದ್ರೂ ತಿಂತಿರ್ತವೆ. ನೋಡಿ ಇಲ್ಲಿ ಇದು Fowlfox ಅಂತ ಹೇಳಿ ಕರಿತೀವಿ. ನೋಡಿ ಈ ರೀತಿ ಆಗಿರುತ್ತೆ. ನೋಡಿ ಇದು ಕಣ್ಣು ಕೂಡ ಮುಚ್ಕೊಂಡಿದೆ ಆಲ್ರೆಡಿ ಒಂದು. ಇವನ್ನ ನಾವು ಕೋಳಿಯಿಂದ ಮತ್ತೆ ಮರಿಗಳಿಂದ ಎಲ್ಲ ಸಪ್ರೇಟ್ ಮಾಡ್ಬೇಕು. ನೋಡಿ ಇಲ್ಲಿ ಈ ಚಿಕ್ಕ ಚಿಕ್ಕದಾಗಿ ಗುಳ್ಳೆಗಳಾಗಿದೆ ಒಂದ್ ಸೈಡು, ಇನ್ನೊಂದ್ ಸೈಡ್ ಆಲ್ರೆಡಿ ಅದಕ್ಕೆ ಫುಡ್ಡೇ ತಿನ್ನಕ್ ಆಗಲ್ಲ, ನೀರ್ನು ಕೂಡ ಕುಡಿಯಕ್ ಆಗಲ್ಲ ಹೋಗ್ತಾ ಹೋಗ್ತಾ. ಆ ರೀತಿ ಈ ರೀತಿ ಎಲ್ಲ ಊದ್ಕೊಂಬಿಡುತ್ತೆ ಮುಖ. ಈ ರೀತಿ ಆದವನ್ನ ನಾವು ಸಪ್ರೇಟ್ ಆಗಿ ಕೂಡಾಕ್ಬೇಕು.
ಈಗ ಇದು ಎಷ್ಟು ದಿನ ಆಗಿದೆ ಇದಕ್ಕೆ ಈ ಕಾಯಿಲೆ ಆಗಿ?
ಈ ಕಾಯಿಲೆ ಆಗಿ ಇದಕ್ಕಾಗ್ಲೇ 2ರಿಂದ 3 ದಿನ ಆಗಿದೆ.
2ರಿಂದ 3 ದಿನ ಆಗಿದೆ.
2ರಿಂದ 3 ದಿನ ಆಗಿದೆ. ಇದನ್ನ
ಈಗ ಫಸ್ಟ್ಗೆ ನಾವು ನೋಡಿದಾಗ ಫಸ್ಟ್ ಎಲ್ಲಿ ಯಾವ ತರ ಕಾಣಿಸುತ್ತೆ ಅದು?
ನೋಡಿ ಇಲ್ಲಿ ಬಾಯಿ ಮೊದಲನೇ ದಿನ ನಿಮಗ್ ಕಂಡುಹಿಡಿಬೇಕಂದ್ರೆ ನೋಡಿ ಈ ರೀತಿ ಬಾಯಿ ಹತ್ರ ಇಲ್ಲ ಈ ಕಣ್ಣಿನ ಹತ್ರ ನೋಡಿ ಇಲ್ಲಿ ಚಿಕ್ಕ ಚಿಕ್ಕದಾಗ ಆಗಿದೆಯಲ್ಲ, ಈ ತರ ಗುಳ್ಳೆಗಳು ಕಾಣಿಸ್ತಾ ಬರುತ್ತೆ.
ಮೊದಲನೇ ದಿನ ಕಂಡುಹಿಡಿಬೇಕು ಅಂದ್ರೆ ನಾವ್ ಯಾವ ತರ?
ಅದಾಗ್ತಾ ಆಗ್ತಾ ಫುಲ್ಲು ಮುಖ ಕವರ್ ಆಗುತ್ತೆ. ನೋಡಿ ಇಲ್ಲಿ ಆಲ್ರೆಡಿ ಈ ರೀತಿ ಕವರ್ ಆಗುತ್ತೆ. ಈ ರೀತಿ ಕವರ್ ಆದಾಗ ಅದಕ್ಕೆ ಫುಡ್ ತಿನ್ನಕ್ಕಾಗಲ್ಲ, ಎಕ್ಕಿ ತಿನ್ನಕ್ಕಾಗಲ್ಲ, ಒಂದು ನೀರ್ನ ಕೂಡ ಎಳ್ಕಣಕ್ಕಾಗಲ್ಲ. ಈ ಬಾಯಿ ಕೊಕ್ಕು ಪೂರ್ತಿಯಾಗಿ ಹಿಂಗ್ ಮುಚ್ಕೋಬೇಕು, ಮುಚ್ಕಂತಿಲ್ಲ ಒಂದು. ಎರಡನೇದು ನೋಡಿ, ಇಲ್ಲಿ ಮೂಗಿ ಮೇಲೆ ಕೂಡ ಬರುತ್ತೆ ಕೆಲವು ಸರಿ, ಉಸಿರಾಡಕ್ ಕೂಡ ಆಗಲ್ಲ, ಆ ರೀತಿ ಆಗುತ್ತೆ. ಆ ತರದ ಉಸಿರಾಡಕ್ ಆಗ್ಲಿಲ್ಲ ಅಂದ್ರೆ ಡೆತ್ ಆಗ್ತವೆ. ಇದು ಇನ್ನು ಬದುಕಿರೋದಕ್ಕೆ ಕಾರಣ ಏನು, ಇದು ಬರೀ ಬಾಯಲ್ಲಾಗಿದೆ. ಬಾಯಲ್ಲಾಗಿರೋದು ಕಂಟ್ರೋಲಿಗೆ ಬರ್ತಾ ಇದೆ ಆಲ್ರೆಡಿ. ನೋಡಿ ಇಲ್ಲಿ ಡ್ರೈ ಆಗ್ತಾ ಬರ್ತಾ ಇದೆ. ಡ್ರೈ ಆಗ್ತಾ ಆಗ್ತಾ ಅದು ಒಂದ್ ವಾರದಲ್ಲಿ ಕ್ಲಿಯರ್ ಆಗುತ್ತೆ.
ಡ್ರೈ ಆಗ್ತಾ ಇದೆ ಅಂತಂದ್ರೆ ಅದು ಬ್ಲಾಕ್ ಕಲರ್ ಆಗಿದ್ದಿಲ್ಲ, ಅದು
ಇದಕ್ಕೆ ಈ ಬ್ಲಾಕ್ ಕಲರ್ ಆಗಿರೋದು ಡ್ರೈ ಆಗ್ತಾ ಬರ್ತಾ ಇದೆ. ಇದಕ್ಕೆ ನೀವು ಮೆಡಿಸನ್ನೇ ಮಾಡ್ಬೇಕಂದ್ರೆ ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆ, ಅದಕ್ಕೆ ಅರಿಶಿನ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕುದಿಸ್ಬೇಕು. ಕುದಿಸ್ಬಿಟ್ಟು ಅದನ್ನ ಒಂದ್ ಸ್ವಲ್ಪ ಫುಲ್ ತಣ್ಣಗಾದ್ಮೇಲೆ ತಂದು ಹಚ್ಚಿದ್ರೆ ಒಂದ್ ವಾರದಲ್ಲಿ ಕಂಟ್ರೋಲ್ ಆಗ್ತಾ ಬರುತ್ತೆ.
ಈ ಉಪ್ಪು ಹಾಕೋದ್ರಿಂದ ಅದ್ರ ಕಣ್ಣಿಗೆ ಏನ್ ತೊಂದರೆ ಆಗಲ್ವಾ? ಕಣ್ಣಿನ ಮೇಲೆ ಹಚ್ಚೋದ್ರಿಂದ
ಇಲ್ಲ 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 ಇಲ್ಲ, ಉಪ್ಪು ಅಂದ್ರೆ ನಾವು ಅದು ಉಪ್ಪು ಕರಗಲ್ಲ, ಅದ್ರ ಅಂಶ ಬಿಟ್ಕೋಬೇಕಷ್ಟೆ. ಎಣ್ಣೆಗೆ ನಾವು ಉಪ್ಪು ಹಾಕಿದ್ರು ಏನ್ ಕರಗಲ್ಲ, ಕರಗಲ್ಲ, ಅದಕ್ಕೆ ಹೆಚ್ಚಾಕಿರ್ತೀವಿ, ಬಟ್ ಏನ್ ಆಗಲ್ಲ, ಸುಮ್ನೆ ಮೇಲೆ ಹಚ್ಬೇಕಷ್ಟೇನೆ.
ಕರಗಲ್ಲ. ಕೊಬ್ಬರಿ ಎಣ್ಣೆ, ಉಪ್ಪು, ಅರಿಶಿನ.
ಕೊಬ್ಬರಿ ಎಣ್ಣೆ, ಉಪ್ಪು, ಅರಿಶಿನ ಇಷ್ಟ ಹಾಕ್ಬಿಟ್ಟು ನಾವೇನ್ ಮಾಡ್ತೀವಿ, ಮೇಲೆ ಸವರ್ತಾ ಹೋಗ್ತೀವಿ. ಅದು ಒಂದ್ ವಾರದಲ್ಲಿ ಕಂಟ್ರೋಲ್ ಆಗುತ್ತೆ. ಬಟ್ ಏನು ಅಂದ್ರೆ ಇದನ್ನ ಸಪ್ರೇಟ್ ಆಗಿ ಇಡ್ಬೇಕು. ಒಂದ್ ಕೋಳಿಯಿಂದ ಇನ್ನೊಂದ್ ಕೋಳಿಗೆ ಹಬ್ತಾ ಹೋಗುತ್ತೆ. ಎರಡನೇದು ಅದಕ್ಕೆ ಅಲ್ಲೇನೆ ಆಹಾರನ ಕೊಡ್ಬೇಕು, ನೀರ್ನ ಕೊಡ್ಬೇಕು. ಯಾಕಂದ್ರೆ ನೋಡಿ, ಈ ತರ ಕಣ್ಣು ಮುಚ್ಕೊಂಡ್ರೆ, ಎರಡೂ ಕಣ್ಣು ಮುಚ್ಕೊಂಡ್ರೆ ಅದಕ್ಕೆ ತಿನ್ನಕ್ ಕೂಡ ಆಗಲ್ಲ. ಕೆಲವು ಸರಿ ನಾವೇ ತಿನ್ನಿಸ್ಬೇಕಾಗತ್ತೆ. ಈಗ ತಿನ್ನಕ್ ಆಗ್ತಿಲ್ಲ, ನೀರ್ಗೆ ಸುಮ್ನೆ ಹಿಂಗ್ ತಗೊಂಡೋಗಿಟ್ರೆ ಕುಡಿಯುತ್ತಿದ್ದು. ಬಟ್ ಇದಕ್ಕೆ ಒಂದ್ ಕಣ್ಣು ಚೆನ್ನಾಗ್ ಕಾಣಿಸ್ತಾ ಇರೋದ್ರಿಂದ ಇದೇನ್ ಸಮಸ್ಯೆ ಇಲ್ಲ. ಕೆಲವು ಸರಿ ಫುಲ್ ಕವರ್ ಆಗಿರ್ತದೆ, ಅಂತವಕ್ಕೆ ನಾವೇ ಫೀಡ್ಸ್ ತಿನ್ನಿಸ್ಬೇಕಾಗುತ್ತೆ, ಪ್ಲಸ್ ಕುಡಿಸ್ಬೇಕಾಗುತ್ತೆ. ಬಟ್ ಸಾಯಲ್ಲ ಇದು. ಅಕಸ್ಮಾತ್ ನೀವು ಏನಾದ್ರು ಬಾಯ್ಲರ್ ಕೋಳಿಗಳಿದೆಯಲ್ಲ, ಆ ತರದವು ಇಷ್ಟ ಆದ್ರೆ ಸಾಕು, ಮಾರ್ಟಾಲಿಟಿ ಸ್ಟಾರ್ಟ್. ಇವು ಹಂಗಲ್ಲ, 15 ದಿವಸ ಬೇಕಾದ್ರೆ ನಾವೇ ಕೇರ್ ಮಾಡಿದ್ರೆ ಎಂತ ರೋಗ ಬಂದ್ರು ಕೇರ್ ಮಾಡೋದು.
ಈಗ ಈ ಸ್ಟೇಜ್ ಅಲ್ಲಿ ಇದೆಯಲ್ಲ, ಈ ಸ್ಟೇಜ್ ಅಲ್ಲಿ ಇರೋದು ನೀವು ಎಷ್ಟು ದಿನ ಕೇರ್ ಮಾಡಿದ್ರೆ ಫುಲ್ ಕ್ಲಿಯರ್ ಆಗುತ್ತೆ?
ನೋಡಿ, ಇದು 3 ದಿವಸ ಆಗಿದೆ. ಇನ್ನೊಂದು 4ರಿಂದ 5 ದಿವಸಕ್ಕೆ ಫುಲ್ ಡ್ರೈ ಆಗುತ್ತೆ. ಅಲ್ಲಿ ಒಂದೆರಡು ದಿವಸದಲ್ಲಿ ಇದೆಲ್ಲ ಉದ್ರೋಗುತ್ತೆ.
ಒಂದೆರಡು ದಿವಸದಲ್ಲಿ
ಅಲ್ಲಿಂದ ಹತ್ಲಾಗೆ 4-5 ದಿವಸ ಒಟ್ಟಿಗೆ ಟೋಟಲ್ ಆಗಿ ಇದು 9ರಿಂದ 10 ದಿವಸಕ್ಕೆ ಏನಿರಲ್ಲ, ಏನಿರಲ್ಲ.
ಏನಿರಲ್ಲ.
ಮತ್ತೆ ಮಾಮೂಲಿ ಕೋಳಿ ಮಳೆ ಮರಿ ಹೆಂಗಿರುತ್ತೆ ಹಂಗೆ ಕ್ಲಿಯರ್.
ಈಗ ಇದು ರೋಗ ಬಂದಿದೆಯಲ್ಲ, ಯಾವ ಏಜ್ ಅಲ್ಲಿ ಅಂತ ಏನಾದ್ರು ಒಂದ್ ಏಜ್ ಗ್ರೂಪ್ ಇದೆಯಾ ಅದು ಬರೋದು?
ಇದಕ್ಕೆ ಏಜ್ ಗ್ರೂಪ್ ಇಲ್ಲ, ಯಾವ ಟೈಮಲ್ಲಾದ್ರೂ ಬರ್ಬೋದು. ನಾವೇನಾದ್ರೂ ಇದನ್ನ ಹಿಂಗೆ ಬಿಟ್ರೆ, ಕೋಳಿಗಳು ಜೊತೆಲಿ ಬಿಟ್ರೆ ಎಲ್ಲಾ ಕೋಳಿಗೂ ಒಬ್ಬುತ್ತೆ.
ಓಹೋ, ಇದು ಸಾಂಕ್ರಾಮಿಕ.
ಒಂಥರ ಈ ವೈರಲ್ ತರಾನೇ ಇದು. ನನಗೆ ಯಾವ ವೈರಲ್ಲೇ ಇದು, ಬ್ಯಾಕ್ಟೀರಿಯಲ್ ಈ ತರ ಬರಲ್ಲ, ವೈರಲ್ಲೇನೆ ಇದು. ಎಲ್ಲಾ ಕೋಳಿ ಮರಿಗಳಿಗೆ ಎಲ್ಲಕ್ಕೂ ಹಬ್ಬುತ್ತೆ. ಇದನ್ನ ಸಪ್ರೇಟ್ ಮಾಡ್ಬೇಕು, ಕೋಳಿಗಳಿಂದನೇ ಸಪ್ರೇಟ್ ಆಗಿ ಇಟ್ಬಿಡ್ಬೇಕು ಇದನ್ನ. ಅದಕ್ಕೋಸ್ಕರನೇ ಈ ಟಬ್ ಒಳಗೆ ಹಾಕಿದ್ವಿ. ಈಗ ಉಲ್ಟಾ ಮಾಡ್ಬಿಟ್ಟು ಇದ್ರಲ್ಲಿ ಹಾಕಿರ್ತೀವಿ. ಬೇರೆ ಕಡೆ ನೀವು ಅದಕ್ಕೆ ಈ ಶೆಡ್ಡಿಗೆ ಬಳಸೋದ್ಕಿಂತ ಬೇರೆ ಕಡೆನೇ ಇರ್ಸೋದು ಬೆಟ್ರು.
ಈ ಶೆಡ್ ಅಲ್ಲಿ ಇರೋದ್ಕಿಂತ ಬೇರೆ ಕಡೆ.
ಈ ಶೆಡ್ ಅಲ್ಲಿ ಈಗ ಕೋಳಿಗಳು ಓಡಾಡ್ತಿರುತ್ತೆ, ವೈರಲ್ಲು ಹಬ್ಬೋ ಚಾನ್ಸ್ ಇರುತ್ತೆ. ಬಟ್ ನಮ್ಮಲ್ಲಿ ಆತರ ಆಗ್ತಿಲ್ಲ ಅನ್ನೋದಕ್ಕೆ ನಾನು ಇಲ್ಲಿ ದಬ್ಬಾಕಿ ಇಡ್ತಾ ಇದ್ದೀನಿ. ನೀವು ಕೋಳಿ ಶೆಡ್ ಅಲ್ಲಿ ಇಡೋದ್ಕಿಂತ ಬೇರೆ ಕಡೆನೆ ಬಳಸಿದ್ರೆ ಇನ್ನೂ ಬೆಟರ್ ಇದನ್ನ.
ಈಗ ಇದು ಸ್ವಲ್ಪ ದೊಡ್ಡದಾಗಿದೆ, ಮೇಯೋದ್ ಕಲ್ತಿದೆ, ಇದನ್ ಮಾಡ್ಬೋದು. ಓಕೆ. ಈಗ ನೀವು ಅವಾಗ ತಾನೇ ಈಗ ಏನು ಒಂದ್ 5 ದಿವಸದ್ದು 6 ದಿವಸದ್ದು ಇರುತ್ತಲ್ಲ, ಮೊಟ್ಟೆಯಿಂದ ಹೊರಗೆ ಬಂದ್ 5 ದಿವಸ, ಅದಕ್ಕೆಲ್ಲ ಏನ್ ಈ ತರ ಕಾಯಿಲೆ ಆಗಲ್ಲ?
ಆ ತರ ಏನ್ ಆಗಲ್ಲ. ಇದು ಏನಿದ್ರು ನನಗೆ ಇಲ್ಲಿ ಅರಿವು ಬಂದಿರೋ ಪ್ರಕಾರ ಒಂದು ತಿಂಗಳು ಮೇಗ್ಲು ಮರಿಗಳು ಅಂದ್ರೆ ಈ ತರ ಯಾವ 2 ತಿಂಗಳು ಮರಿ 3 ತಿಂಗಳು ಮರಿಗೆ ಆಗಿದ್ದು ಅವ್ರ ಜೊತೆ ಸಂಪರ್ಕ ಹೊಂದಿದ್ರೆ 1 ತಿಂಗಳು 1.5 ತಿಂಗಳು ಮರಿಗೆ ಆಗುತ್ತೆ. ಆದ್ರೆ ಕೋಳಿ ದಡಕ್ಕೆ ಬಿಟ್ಕೊಳಲ್ಲ ಬೇರೆ ಮರಿಗಳನ್ನ,
ಬೇರೆ ಮರಿಗಳನ್ನ ಸುಮಾರು
ಹತ್ರಕ್ಕೆ ಬಿಟ್ಕೊಳಲ್ಲ, ಅದ್ರ ಮರಿನ ಮಾತ್ರ ಇಟ್ಕೊಂಡಿರುತ್ತೆ. ಆ ಕೋಳಿಗಾಗಿದ್ರೆ ಆ ಮರಿಗಾಗೋ ಚಾನ್ಸ್ ಇರುತ್ತೆ. ಅಷ್ಟ್ ಬಿಟ್ರೆ ಈ ಮರಿಯಿಂದ ಇನ್ನೊಂದ್ ಮರಿಗಾಗಕ್ಕೆ ತುಂಬಾ ಸಾಧ್ಯತೆ.
ಇರೋಕ್ ಮಾತ್ರ ಆಗ್ಬೋದು.
ಅವಕ್ಕಾಗುತ್ತೆ. ಬಟ್ ಅವನ್ ನಾವು ಒಂದನ್ನೇ ಮೊದಲನೇದಾಗೆ ನೋಡ್ಕೊಂಡು ಚೇಂಜ್ ಮಾಡಿದ್ರೆ, ಸಪ್ರೇಟ್ ಮಾಡೋದ್ರಿಂದ ಯಾವಕ್ಕೂ ಆಗಲ್ಲ.
ಈಗ ನೀವು ಸಪರೇಟ್ ಮಾಡ್ತೀರಾ, ಟ್ರೀಟ್ಮೆಂಟ್ ಮಾಡೋದಕ್ಕೋಸ್ಕರ ಸಪರೇಟ್ ಇಟ್ಟಿರ್ತೀರಾ, ಆಮೇಲೆ ಇದನ್ನ ಮತ್ತೆ ಆ ತಾಯಿ ಹತ್ರ ಬಿಟ್ರೆ ಸೇರ್ಸ್ಕೊಳುತ್ತ? ಇದನ್ನ ಸೇರ್ಸ್ಕೊಳುತ್ತೆ, ಅದಕ್ಕೆ ಗುರ್ತು ಹಿಡಿಯುತ್ತೆ.
ಸೇರಿಸ್ಕೊಳ್ಳುತ್ತೆ, ಸೇರಿಸ್ಕೊಳ್ಳ ಸರ್, ಗುರ್ತಿಡಿ.
ಅದು ಒಂದ್ ವಾರ ಜಾಸ್ತಿ ಗ್ಯಾಪ್ ಕೊಡುತ್ತೆ, ಅದು ಗುರ್ತು ಹಿಡಿಯುತ್ತೆ.
ಏನಿಲ್ಲ ಏನಿಲ್ಲ ಏನಿಲ್ಲ, ಹೋಗುತ್ತೆ. ಹಾ, ಗುರ್ತಿಡಿ, ಗುರ್ತಿಡಿತೆ, ಎಲ್ಲ ಕ್ಲಿಯರ್ ಆಗಿರುತ್ತೆ, ಸೇಮ್ ಅದೇ ರೀತಿ ಇರುತ್ತೆ.